ಶೋಷಿತ ಜನಾಂಗದವರ ಜೀವಾಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ. ಮಾ ಮುನಿರಾಜು, ಗಂಗಾವತಿ. ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕಿಂತ ಪೂರ್ವದಲ್ಲಿ ಮನುವಾದಿಗಳು ಸೇರಿದಂತೆ ಹಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಶೋಷಣೆಗೆ ಒಳಗಾದ ಹತ್ತು ಹಲವಾರು ಸಮಾಜವನ್ನ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬೃಹತ್ ಸಂವಿಧಾನವನ್ನ ಕಲ್ಪಿಸುವುದರ ಮೂಲಕ ಶೋಷಿತ ಜನಾಂಗದವರ ಬದುಕಿಗೆ ದಾರಿದೀಪವಾಗಿದೆ, ಜೀವಾಳವಾಗಿದ್ದಾರೆ ಎಂದು ದಲಿತ ವಿಮೋಚನಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಾ ಮುನಿರಾಜು ಹೇಳಿದರು. ಅವರು ದಲಿತ ವಿಮೋಚನಾ ಸೇನೆ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಶುಕ್ರವಾರದಂದು ಶ್ರೀ ಕೃಷ್ಣದೇವರಾಯ ಕಲಾಭವನದಲ್ಲಿ ಆಯೋಜಿಸಿದ ನವೆಂಬರ್ ಇಪ್ಪತ್ತಾರರ ಸಂವಿಧಾನಾರ್ಪಣಾ ದಿನಾಚರಣೆ ಹಾಗೂ ಜಿಲ್ಲಾ ಸಮಾವೇಶವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಎರಡನೆಯ ಅಂಬೇಡ್ಕರ್ ಎಂದೇ ಹೆಸರಾದ ಪ್ರೊಫೆಸರ್ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಲಿತ ವಿಮೋಚನಾ ಸೇನೆ ರಾಜ್ಯದ ಎಲ್ಲಾ ಜಾತಿಗಳ ಶೋಷಿತ ಸಾಮಾಜಿಕ ಸಂಘಟನೆಯಾಗಿದ್ದು, ಎರಡು ಸಾವಿರದ ಐದರಂದು ಆರಂಭಗೊಂಡ ಈ ಸೇನೆ ರಾಜ್ಯಾದ್ಯಂತ ಹೆಮ್ಮರವಾಗಿ ಸಂಘಟಿಸಲಾಗುತ್ತಿದೆ. ಯಾವುದೇ ಪಕ್ಷ ಇರಲಿ, ಕೇವಲ ಮತ ಬ್ಯಾಂಕುಗಳನ್ನಾಗಿ ಮಾಡಿಕೊಂಡು ಸಮಾಜವನ್ನ ಬಳಸಿಕೊಳ್ಳುವುದರ ಮೂಲಕ ಪ್ರಸ್ತುತ ದಿನಗಳಲ್ಲಿ ಯುವಜನತೆಯ ದಾರಿ ತಪ್ಪಿಸುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ತಿಳಿಸಿದ ಅವರು, ದುಶ್ಚಟಗಳಿಗೆ ಮಾರು ಹೋಗದೆ ತಮ್ಮನ್ನೇ ನಂಬಿದ ಕುಟುಂಬದವರ ಪಾಲಿನ ಹಾಗೂ ರಕ್ಷಣೆಗಾಗಿ ಶ್ರಮವಹಿಸಿ ನ್ಯಾಯ ಮಾರ್ಗದಲ್ಲಿ ದುಡಿಮೆಯನ್ನ ನಂಬಿ ಬದುಕಬೇಕೆಂದು ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಸಂವಿಧಾನ ಪೀಠಿಕೆಯನ್ನ ಓದುವುದರ ಮೂಲಕ ಪ್ರಮಾಣ ವಚನ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ದ್ಯಾವಣ್ಣ ಪೂಜಾರ್, ರಾಜ್ಯ ಪದಾಧಿಕಾರಿಗಳಾದ ಕೆ ಕಾವ್ಯ, ದಯಾನಂದ್, ಸುಂದರ್ ರಾಜ್, ಎಂ ರಾಜು, ರಾಜ್ಕುಮಾರ್, ಜಿಲ್ಲಾ ಪದಾಧಿಕಾರಿಗಳಾದ ವಿರೂಪಾಕ್ಷಿ ದೊಡ್ಡಮನಿ, ಎಸ್ ರಮೇಶ್, ಹುಲಗಪ್ಪ, ಟೀಪುಡಿ ಮಂಜು, ಹೈವಳಿ ಮಾರುತಿ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಲೋಕೇಶ್, ಗದಗ ಜಿಲ್ಲಾಧ್ಯಕ್ಷ ಫಕೀರಪ್ಪ, ರಾಯಚೂರು ಜಿಲ್ಲಾಧ್ಯಕ್ಷ ಹನುಮೇಶ್ ಮೇತ್ರಿ ಸೇರಿದಂತೆ ಗಂಗಾವತಿ ತಾಲೂಕು ಅಧ್ಯಕ್ಷ ಯಂಕಪ್ಪ ಹನುಮನಾಯಕ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳು ಇಪ್ಪತ್ತಾರನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್. ಎಲ್ಲರನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಎಲ್ಲರಲ್ಲಿ ಜನತೆಯಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಭಾರತದ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡ.
ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ಅಲ್ಲಿ ತನಕ ಇಡೀ ಊರನ್ನೇ ಸುಟ್ಟಾಕಿರ್ತಕ್ಕಂಥ ಇತಿಹಾಸ ಇದೆ. ಇವರು ಕಾರಂತೇಳಿ ಹತ್ಯಾಕಾಂಡ ಕೇಳಿದ್ದೀರಾ, ಚೆಂಡೂರು ಹತ್ಯಾಕಾಂಡ ಕೇಳಿದ್ದೀರಾ, ಬೆಲ್ಜಿ ಬೆಲ್ಜಿ ಅಂತ ಗ್ರಾಮದ ಹತ್ಯೆ ಅಲ್ಲಿ ಇಡೀ ಸುಟ್ಟಾಕಿರೋದು ಕೇಳಿದ್ದೀರಾ, ಬಿಹಾರಲ್ಲಿ ಮಲ ತೀರ್ಸಿರೋದು ಕೇಳಿದ್ದೀರಾ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು ಕೇಳಿದ್ದೀರಾ, ಮೂತ್ರ ಕುಡಿಸಿರೋದು ಕೇಳಿದ್ದೀರಾ, ಇವೆಲ್ಲ ನೋಡಿದ್ದೀರಿ. ಚರಿತ್ರೆಯಲ್ಲಿ ಅನೇಕ ವಿಚಾರಗಳನ್ನ ನಾವು ಭಯಂಕರವಾಗಿ ನಮ್ಮ ಸಮಾಜ ಒಂದು ಬೆಂದೋಗಿದೆ. ಈ ನೋವುಗಳಿಗೆ ಪರಿಹಾರ, ಉಪಶಮನ, ಶಾಂತ್ವನ, ಔಷಧಿ ಅಂದ್ರೆ ಸಂವಿಧಾನ. ಈ ಸಂವಿಧಾನದ ಕಾನೂನು ಅಷ್ಟು ಗೌರವವಾಗಿರ್ತಕ್ಕಂಥದ್ದು. ಭಾರತದ ಸಂವಿಧಾನ ಅಷ್ಟು ಭದ್ರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಅಷ್ಟೊಂದು ಜ್ಞಾನ ಕೊಟ್ಟಿದ್ದಾರೆ. ಈ ಜ್ಞಾನನ ದುರುಪಯೋಗ ಪಡಿಸ್ಕೊಬೇಡಿ. ಎಲ್ರಿಗೂ ಹೇಳೋದು ಅಷ್ಟೇ, ಯಾವುದೇ ವರ್ಗದವರಾಗಿರ್ಲಿ, ಸಂವಿಧಾನ ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಆ ಸಂವಿಧಾನದ ಆಶಯಗಳನ್ನು ನಾವು ಎತ್ತಿಡಿಬೇಕು. ಸಂವಿಧಾನದ ಆಶಯಗಳನ್ನು ಎತ್ತಿಡಿದಾಗ ಮಾತ್ರ ನಮ್ಗೆ ಒಂದು ಸ್ಥಾನಮಾನ ಸಿಗ್ತದೆ. ಬಂಧುಗಳೇ, ನಿಮ್ಗೆ ಇವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಮಕ್ಳಿರ್ಬೋದು, ಕೂಲಿ ಮಾಡೋ ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಆಮೇಲೆ ನಮ್ಮ ಕಾರ್ಮಿಕರಿರ್ಬೋದು, ಇವ್ರಿಗೆಲ್ರಿಗೂ ಸಮಾನತೆ ಬೇಕೇ ಬೇಕು. ನಾನು ಕಾರ್ಮಿಕ ಅಂತ ತಕ್ಷಣ ನಾನೇನು ಮೂಲೆ ಎಲ್ಲೋ ಒಂದು ಇದರಲ್ಲಿ ದುಡ್ಕೊಂಡು ತಿಂತೀನಿ, ಮಾಲೀಕ ಒಂಥರ ಕಾರ್ಮಿಕ ಕೆಳಗೆ ಅನ್ನೋ ಭಾವನೆ ಇಲ್ಲ. ಕಾರ್ಮಿಕರಲ್ಲೇ ಸಮಾನತೆ ಬರಬೇಕು. ಮಹಿಳೆಯರಿಗೆ ಮಹಿಳೆಯರಿಗೆ ಸಮಾನತೆ ಕೊಡೋದು ಕಲಿಬೇಕು. ಗಂಡ ಸತ್ತೋದಾಗ ಸತಿ ಪದ್ಧತಿ ನಡೀತಿತ್ತು. ಸತಿ ಪದ್ಧತಿ ಗೊತ್ತಿಲ್ಲ, ಪತಿ ಸತ್ತೋದ್ರೆ ಸತಿನ ಚಿತೆಗೇರಿಸು ಅಂತ.
ಸತಿನೂ ಸುಟ್ಬಿಡ್ಬೇಕಾಗಿತ್ತು, ಸತಿ ಬೆಂಕಿಗೆ ಹಾರಬೇಕಾಗಿತ್ತು ಹೆಂಡತಿಯಾದವರು. ಇದು ಚರಿತ್ರೆಯಲ್ಲಿದ್ದಂಥ ವಿಚಾರಗಳು. ಇದು ಈ ವಿಚಾರಗಳು ನೀವು ಅರ್ಥ ಮಾಡ್ಕೋಬೇಕು. ಅದೇ ಬ್ರಾಹ್ಮಣರ ಹೆಣ್ಮಕ್ಳಿಗೆ ಏನೋ ಗಂಡ ಸತ್ತನ ತಲೆ ಬೋಳಿಸ್ತಾ ಇದ್ರು. ತಲೆ ಬೋಳಿಸಿ ಅವರೆಲ್ಲ ಆಚೆನೆ ಬರಂಗಿಲ್ಲ ಹೆಣ್ಮಕ್ಳು. ಇವತ್ತು ಬ್ರಾಹ್ಮಣರ ಹೆಣ್ಮಕ್ಳು ಧೈರ್ಯವಾಗಿ ಆಚೆ ಬಂದಿದ್ದಾರೆ. ಬ್ರಾಹ್ಮಣರ ಹೆಣ್ಮಕ್ಳು ವಿದ್ಯಾವಂತರಾಗಿದ್ದಾರೆ. ಬ್ರಾಹ್ಮಣರ ಹೆಣ್ಮಕ್ಳು ಅಧಿಕಾರಿಗಳಾಗಿದ್ದಾರೆ. ಇವತ್ತು ಎಲ್ಲಾ ತರವಾದಂಥ ಜನ ಇವತ್ತೇನೋ ವಿದ್ಯಾವಂತರಾಗಿ ಸರ್ಕಾರದಲ್ಲಿ ಸ್ಥಾನಮಾನ ಅವೆಲ್ಲ ಗಳಿಸ್ಕೊಳ್ಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎರಡ್ ಸಾವಿರದ ಇಪ್ಪತ್ತರ ತನಕ ಎರಡ್ ಸಾವಿರದ ಇಪ್ಪತ್ತರ ತನಕ ಈ ದೇಶದಲ್ಲಿ ಎರಡ್ ಸಾವಿರದ ಎರಡ್ ಸಾವಿರದವರೆಗೂ ಈ ದೇಶದಲ್ಲಿ ಸಂವಿಧಾನದ ವಿಚಾರ ಯಾರು ಮಾತಾಡ್ತಿರ್ಲಿಲ್ಲ. ಎರಡು ಸಾವಿರದವರೆಗೂ ಸಾವಿರದ ಒಂಬೈನೂರಿಂದ ಎರಡ್ ಸಾವಿರದ ಎರಡ್ ಸಾವಿರದ ಬಂತಲ್ಲ, ಎರಡ್ ಸಾವಿರದ ಬರೋವರೆಗೂ ಕೂಡ ಈ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅರ್ಪಣೆ ಆಯಿತು, ಐವತ್ತಕ್ಕೆ ಜಾರಿ ಬಂತು. ಜಾರಿ ಬಂದರೂ ಕೂಡ ಯಾರು ಕೂಡ ಸಂವಿಧಾನ ವಿಚಾರ ಮಾತಾಡ್ತಿಲ್ಲ. ನಿಮ್ಗೆಲ್ಲ ಗೊತ್ತಿರಬೇಕು, ನೀವೆಲ್ಲ ಶಾಲಾ ಕಾಲೇಜಲ್ಲಿ ಓದಿರ್ತಕ್ಕಂಥವ್ರೆ. ಶಾಲಾ ಕಾಲೇಜಲ್ಲಿ ಹೋದಾಗ ಗಣರಾಜ್ಯೋತ್ಸವ ಅಂತ ಕರಿತೀವಿ. ಈ ಗಣರಾಜ್ಯೋತ್ಸವ ಕರೆಯೋದ್ರ ಜೊತೆ ಗಾಂಧಿ ಭಾವಚಿತ್ರವನ್ನಿಟ್ಟು ಗಾಂಧಿನೇ ಸಂವಿಧಾನ ಕೊಟ್ಟು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಇಡೀ ದೇಶದ ಉದ್ದಗಲಕ್ಕೂ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ದೇಶ ಉದ್ದಗಲಕ್ಕೂ ಗಾಂಧಿಯವರೇ ಈ ದೇಶಕ್ಕೆ ಸಂವಿಧಾನ ಬರೆದಿರ್ತಕ್ಕಂಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡಿದಂಥ ಮನುವಾದಿಗಳು. ಈ ಮನುವಾದಿಗಳ ವಿಚಾರಗಳನ್ನ ಯಾವಾಗ ನಾವು ತಡಿಬೇಕು ಅಂತಕ್ಕಂಥ ನಮ್ಮ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿಶೇಷವಾಗಿ ದಲಿತ ವಿಮೋಚನೆ ಸೇನೆಯನ್ನ ನಾವು ಪ್ರಾರಂಭ ಮಾಡಿದ್ಮೇಲೆ ಈ ಸಂಘಟನೆ ಹಗಲಿರುಳು ಸಂವಿಧಾನದ ವಿಚಾರವನ್ನ ಎತ್ಕೊಂಡು ನಾವು ನಿರಂತರವಾಗಿ ಕೆಲಸವನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರನ ಶಾಲಾ ಕಾಲೇಜಲ್ಲಿ ಇಡಕ್ಕೆ ಶುರುವಾಯಿತು. ಇದು ನಿಮ್ಗೆಲ್ಲರಿಗೂ ಅರಿವಿರಲಿ. ಅಲ್ಲಿ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಕೂಡ ಇಡ್ತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ಸಂವಿಧಾನೋತ್ಸವ ಆಗ್ಬೇಕು, ಗಣರಾಜ್ಯೋತ್ಸವ ಅಲ್ಲ. ಜನವರಿ ಇಪ್ಪತ್ತಾರು ಸಂವಿಧಾನೋತ್ಸವ ಆಗ್ಬೇಕು. ಈ ಸಂವಿಧಾನ ಬಿಡ್ತಾ ಇಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಕ್ರೆಡಿಟ್ ಹೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಬ್ಬ ತಳ ಸಮುದಾಯದವರು, ಅವ್ರಿಗೆ ಎಲ್ಲ ಅದರ ಕ್ರೆಡಿಟ್ ಅಂದ್ರೆ ಕೊಡುಗೆ ಅವ್ರಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಮನುವಾದಿಗಳು ಅದನ್ನ ಇವತ್ತವರೆಗೂ ಮರೆಮಾಚಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಾವು ದಲಿತ ವಿಮೋಚನೆ ಸೇನೆಯವರು ಪ್ರತಿ ಸಾರಿ ಕೇಂದ್ರ ಸರ್ಕಾರ ಪತ್ರಗಳನ್ನು ಬರೆದು, ರಾಜ್ಯ ಸರ್ಕಾರಗಳ ಪತ್ರಗಳನ್ನು ಬರೆದು, ಮಾನ್ಯ ಈಗಿರ್ತಕ್ಕಂಥ ಪ್ರಧಾನಿಯವರು ಈಗಿರ್ತಕ್ಕಂಥ ಪ್ರಧಾನಿಯವರು ನರೇಂದ್ರ ಮೋದಿ ಅವರು, ಯಾಕಂದ್ರೆ ಅವರೊಬ್ಬ ಹಿಂದುಳಿದ ವರ್ಗದವರು, ಅವ್ರಿಗೆ ಗೊತ್ತಿದೆ. ಅವರು ಕೊನೆಗೆ ಕಳೆದ ವರ್ಷ ಆಚೆ ವರ್ಷದಲ್ಲಿ ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಂಕಲ್ಪ ದಿನ ಅಂತ ಮಾಡಿದ್ರು. ಅದೊಂದು ಅಸ್ತಿತ್ವಕ್ಕೆ ತಂದ್ರು. ಆದ್ರೆ ಗಣರಾಜ್ಯೋತ್ಸವ ಅನ್ನೋದನ್ನ ಇನ್ನೂ ಕೂಡ ತೆಗಿಯಕ್ಕಾಗ್ತಿಲ್ಲ. ಕಾರಣ ಇಷ್ಟೇ, ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರಿಗೆ ನಾವು ಜಾಸ್ತಿ ಕ್ರೆಡಿಟ್ ಕೊಡಬಾರ್ದು ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಬಂಧುಗಳೇ, ನೀವೆಲ್ಲ ಅರ್ಥ ಮಾಡ್ಕೊಬೇಕಾಗಿದೆ. ಉಪನಿಷತ್ತುಗಳಿದೆ, ರಾಮಾಯಣ, ಮಹಾಭಾರತ ಎಲ್ಲ ನೋಡ್ಬಿಟ್ಟಿದ್ದೀವಿ. ಈ ಎಲ್ಲ ಕೂಡ ಚರಿತ್ರೆಯಲ್ಲಿ ಹೆಣ್ಮಕ್ಳಿಗೆ ಸ್ಥಾನಮಾನ ಇಲ್ಲ, ಶೂದ್ರರಿಗೆ ಸ್ಥಾನಮಾನ ಇಲ್ಲ, ಏಕಲವ್ಯ ಅಂತವನಿಗೆ ಸ್ಥಾನಮಾನ ಇಲ್ಲ, ಶಂಭುಕನಿಗೆ ಸ್ಥಾನಮಾನ ಇಲ್ಲ. ಇವರೆಲ್ಲ ಚರಿತ್ರೆಯಲ್ಲಿ ಕಳೆದೋಗಿರ್ತಕ್ಕಂಥವ್ರು ಶೂದ್ರರು. ಅಂದ್ರೆ ಏನ್ ತೋರಿಸ್ತಾ ಇರೋದು, ಇವತ್ತು ನಾವು ಇಷ್ಟೆಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದು ಎಲ್ಲಿಂದ? ಈ ದೇಶದ ಸಂವಿಧಾನದಿಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬರ್ಕೊಟ್ಟಂತ ಸಂವಿಧಾನದಿಂದ ನಾವೆಲ್ಲ ಪ್ರಜ್ಞಾವಂತರು, ವಿದ್ಯಾವಂತರಾಗಿದ್ದೀವಿ. ಯಾಕೆ ಇಷ್ಟಿಂದ ವೇದ ಆಗಿರ್ಬೋದು, ಉಪನಿಷತ್ತು ಆಗಿರ್ಬೋದು, ಮನುಸ್ಮೃತಿ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ನಮ್ಗೆ ಯಾಕೆ ಬೆಲೆ ಬೆಲೆ ಕೊಡ್ಲಿಲ್ಲ? ನಮ್ಗೆ ಯಾಕೆ ಒಳಗಡೆ ಬಿಡ್ಲಿಲ್ಲ? ನಮ್ಗೆ ಯಾಕೆ ವಿದ್ಯೆ ಕಲಿಸ್ಲಿಲ್ಲ? ನಮ್ಮನ್ನ ಯಾಕೆ ಮನುಷ್ಯರನ್ನಾಗಿ ಮಾಡಲಿಲ್ಲ? ಶಾಲಾ ಕಾಲೇಜುಗಳು ನಮ್ಮನ್ನ ಯಾಕೆ ಬಿಡ್ಲಿಲ್ಲ? ವಿದ್ಯಾವಂತರನ್ನ ಯಾಕೆ ಬಿಡ್ಲಿಲ್ಲ? ಇವೆಲ್ಲ ಕೂಡ ಏಕ ಪ್ರಶ್ನೆ ಉಳಿತವೆ. ಅಂದ್ರೆ ಮನುಸ್ಮೃತಿ ಅಂತಕ್ಕಂಥ ಒಂದು ಧರ್ಮದ ಒಂದು ಸಂಕೋಲೆಯಲ್ಲಿ ನಾವೆಲ್ಲ ಬದುಕಿದ್ವಿ. ಆ ಮನುಸ್ಮೃತಿ ಸಂಕೋಲೆಯಲ್ಲಿ ಏನಾಯ್ತು ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಸ್ಥಾನಮಾನ ಇಲ್ಲ, ವಿದ್ಯೆ ಕಲಿಯಂಗೆ ಇಲ್ಲ. ನೀವು ಚರಿತ್ರೆ ಕೇಳಿದ್ದೀರಾ, ಶೂದ್ರ ವಿದ್ಯೆ ಕಲಿದ್ರೆ ಕೇಳಿಸ್ಕೊಂಡ್ರೆ ಸೀಸ ಸೀಸಕಾಯಿ ಕಾಯಿಸಿ ಕಿವಿಗೆ ಉಯ್ಬೇಕಾಗಿತ್ತು. ಒಂದ್ ವೇಳೆ ಓದ್ಬಿಟ್ರೆ ನಾಲಿಗೆಗೆ ಮೇಲೆ ಬರ ಎಳಿಬೇಕಾಗಿತ್ತು. ಇದು ಚರಿತ್ರೆ ಇದ್ದಂತ ಪಡವಳಿಕೆಗಳು. ಇದ್ದ ವ್ಯವಸ್ಥೆ ಒಳಗೆ ಹೆಣ್ಮಕ್ಳಂತೂ ಬೀದಿಗೆ ಬರಂಗಿಲ್ಲ. ಇವತ್ತು ಹೆಣ್ಮಕ್ಳು ಬಂದು ಇವತ್ತು ವೇದಿಕೆ ಮೇಲೆ ಕೂತವ್ರೆ, ಸಮಾನತೆಯನ್ನು ಸಾರಿದೀವಿ. ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ.